ನೋಡಿ, ಧುರೀಣರು, ದಿಗ್ಗಜರು, ಹಿರಿಯರು, ಹೀಗೆ ಹಲವು ಪದಗಳಿಂದ ಅವರನ್ನ ನಾವು ಬೋಧಿಸ್ಬೋದು, ಸಂಬೋಧಿಸಬಹುದು. ಒಂದಂತೂ ಸತ್ಯ, ಹೋರಾಟದ ಬದುಕನ್ನ ಹೇಗ್ ಮಾಡ್ಬೇಕು ಮತ್ತು ಹೋರಾಟವನ್ನ ಮಾಡಿ, ಸತತವಾಗಿ ಹೋರಾಟವನ್ನ ಮಾಡಿ ಹೇಗೆ ಗೆಲ್ಲಬೇಕು. ಸಿನಿಮಾದಲ್ಲಿ ಕಳೆದದ್ದನ್ನ ಸಿನಿಮಾದಲ್ಲೇ ಗಳಿಸ್ತೀನಿ ಅಂತ ಛಲದಿಂದ ನಿಂತ್ಕೊಳ್ಳುವಂತಹ ನಿರ್ಮಾಪಕರಾಗ್ಲಿ, ನಿರ್ದೇಶಕರಾಗ್ಲಿ, ಕಲಾವಿದರಾಗ್ಲಿ ಬಹಳ ವಿರಳ. ಒಂದ್ಸತಿ ಸೋಲು ಉಂಟಾಗ್ಬಿಟ್ರೆ ಒಂಥರ ಧೃತಿಗೆಟ್ಟು ಮನೇಲಿ ಕೂಡ್ತಾರೆ. ದ್ವಾರಕೀಶ್ ಅವರು ನನಗನ್ಸುತ್ತೆ ಕೊನೆ ಉಸಿರಿದ್ದ ಇದ್ದಿದ್ದ ಅಷ್ಟು ದಿವಸ ಸಿನಿಮಾವನ್ನ ಬಹಳ ಗಾಢವಾಗಿ ಪ್ರೀತಿಸ್ತಾ ಇದ್ರು ಮತ್ತು ಜನರನ್ನ ರಂಜಿಸೋದಕ್ಕೆ ಒಂದು ದಿನಾನೂ ಅವ್ರು ಮರ್ತಿಲ್ಲ. ಆ ಅವರ ಅರವತ್ತರ ಎಪ್ಪತ್ತರ ದಶಕದ ಸಿನಿಮಾಗಳನ್ನ ಇವತ್ತಿನ ಪೀಳಿಗೆಗಳು ನೋಡಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ನನಗನ್ಸುತ್ತೆ ಈ ಒಂದು ಗಳಿಗೆಯಲ್ಲಿ ಎಲ್ಲರೂ, ಇಡೀ ಚಿತ್ರರಂಗ, ಇಡೀ ಕರ್ನಾಟಕದ ಜನತೆ ದ್ವಾರಕೀಶ್ ಅವ್ರನ್ನ ಸ್ಮರಿಸ್ಕೊಳ್ಳುವಾಗ ಇವತ್ತಿನ ಪೀಳಿಗೆಗೆ ಅವರ ಕೊಡುಗೆಯನ್ನ, ಅವರ ಸಾಧನೆಗಳನ್ನು ನಾವು ಹೇಳಬೇಕು ಅಂತ ನನಗನ್ಸುತ್ತೆ. ಆ ವಿಶೇಷವಾಗಿ ನಮ್ಗೆ ಬಹಳ ಆಪ್ತತೆ ಬಂದಿದ್ದು ಆಪ್ತಮಿತ್ರದಿಂದ. ಆಪ್ತಮಿತ್ರ ಕಾಲದಲ್ಲಿ ಅವರು ತುಂಬಾ ಆರ್ಥಿಕ ಸಂಕಷ್ಟದಲ್ಲಿದ್ದರು. ಆವಾಗ ಪ್ರತಿನಿತ್ಯ ಯೋಗಿನೆಲ್ಲ ನೋಡುವಂಥದ್ದಾಗ್ತಾ ಇತ್ತು, ದ್ವಾರಕೀಶ್ ಅವ್ರನ್ನ ನೋಡುವಂಥದ್ದಾಗ್ತಾ ಇತ್ತು. ಅದಾದ್ಮೇಲೆ ಅದರಿಂದ ಅವ್ರು ಹೇಗ್ ಹೊರಗೆ ಬಂದ್ರು, ಮತ್ತೆ ತಮ್ಮ ಹೋರಾಟವನ್ನ ಹೇಗ್ ಮುಂದುವರಿಸಿದ್ರು, ಇದೆಲ್ಲವೂ ಒಂಥರ ಅವರು ಇತಿಹಾಸದ ಪುಟಗಳಲ್ಲಿ ಬಹಳ ದೊಡ್ಡ ದಾಖಲೆಯಾಗಿ ಅವರು ಕನ್ನಡ ಚಿತ್ರರಂಗದಲ್ಲಿ ಉಳ್ಕೋತಾರೆ ಅಂತ ಅನ್ಸುತ್ತೆ. ಅವರನ್ನ ನಾನು ಇವತ್ತು ಈ ಗಳಿಗೆಯಲ್ಲಿ ಸ್ಮರಿಸ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.